ತರುಣ್ ಅವ್ರ ಬಗ್ಗೆ ಏನ್ ಹೇಳೋದು ನಮ್ದೆಲ್ಲಾ ಒಂದು ಹದಿನೈದು ಹದಿನಾರು ವರ್ಷದ ಜರ್ನಿ ನಾನ್ ಚೆಲ್ವಿನ ಚಿತ್ರ ಮಾಡಿದಾಗ ಅವರು ಸುವರ್ಣದಲ್ಲಿ ವರ್ಕ್ ಮಾಡ್ತಾ ಇದ್ರು ಅವಾಗಿಂದ್ ಒಂದು ಫ್ಯಾಮಿಲಿ ಪ್ರತಿಯೊಂದಕ್ಕೂ ಕಷ್ಟಕ್ಕಾಗದು ನಾವು ಅವ್ರ ಕಷ್ಟಕ್ಕಾಗದು ಪ್ರತಿಯೊಂದು ಫ್ಯಾಮಿಲಿ ರೀತಿಯಲ್ಲೇ ಪ್ರತಿಯೊಂದು ಡಿಸ್ಕಸ್ ಮಾಡ್ಕೊಂಡು ಹಿಂಗಲ್ಲ ಹಿಂಗೆ ಅನ್ಕೊಂಡಿದೀವಿ ಇವತ್ತು ಅವ್ರನ್ನ ಪ್ರೊಡ್ಯೂಸ್ ಮಾಡ್ತಿದಾರೆ ಅನ್ನೋದೇ ಅಂದ್ರೆ ತುಂಬಾ ದಿಸ್ಗಳಿಂದ ಗೊತ್ತಿತ್ತು ಬಟ್ ಇವತ್ತೆ ಫಸ್ಟ್ ಆಸ್ ಅ ಪ್ರೊಡ್ಯೂಸರ್ ಇರೋ ತರುಣ್ ನೋಡ್ತಾರ ಸೊ ಐ ವಿಶಿಂಗ್ ಆಲ್ ದ ವೆರಿ ಬೆಸ್ಟ್ ಚೂ ಮತ್ತರ್ ತುಂಬ ಒಳ್ಳೆ ಸಕ್ಸಸ್ ಆಗಲಿ ಯಾಕಂದ್ರೆ ನಾನು ಸಾಂಗ್ ನೋಡಿದೆ ಟ್ರೇಲರ್ ನೋಡಿದ್ದೀನಿ ಶರಣ್ ಸರ್ ಆಗಿರ್ಬೋದು ಆ್ಯಂಡ್ ಮೇಘನಾ ಆಗಿರ್ಬೋದು ಅಂಡ್ ಆಲ್ ದರ್ಟಿಸ್ಟ್ ಪ್ರಥಮ್ ಅವ್ರು ಮಾಡಿದ್ದಾರೆ ಅಂಡ್ ಪ್ರಭು ನಾನು ನೋಡದೈ ನಿಮಿಷ ಬಡ ಸಡನ್ ಆಗಿ ಮಾಡ್ತದೆ ನಿಮ್ಮ ಹೆಸರು ಸೊ ಪ್ರತಿಯೊಬ್ಬರಿಗೂ ಈ ಸಿನಿಮಾ ಇಂದ ತುಂಬಾ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊಳ್ತೀನಿ ಈ ಈ ಒಂದು ಪ್ಯಾಷನೇಟ್ ಪ್ರೊಡ್ಯೂಸರ್ ಆಗಿ ನಮ್ಮ ತರುಣ್ ಬ್ರದರ್ ನಿಂತಿರೋದಕ್ಕೆ ನಾನು ನನಗಂತೂ ಬಹಳ ಹೆಮ್ಮೆ ಇದೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ಇನ್ವೈಟ್ ಅಂಡ್ ಥ್ಯಾಂಕ್ ಯು ಸೋ ಮಚ್